ಇಂದಿನ ಯುವ ಪೀಳಿಗೆ ಉದ್ಯೋಗ ಹುಡುಕುತ್ತಾ ಕೂರುವ ಬದಲು ಉದ್ಯೋಗ ನಿರ್ಮಾಣ ಮಾಡಿ ನೂರಾರು ಜನರಿಗೆ ಉದ್ಯೋಗ ನೀಡುವಂತಾಗಬೇಕು ಎಂದು ಸಂಸದ B.Y Raghavendra ಹೇಳಿದ್ದಾರೆ. shivamogga ದ ತುಳಜಾ ಭವನ್ನಲ್ಲಿ ಭಾವಸಾರ ಕ್ಷತ್ರಿಯ ಮಹಾಜನ ಸಮಾಜ ಹಾಗೂ ಶ್ರೀ ರಾಮಸೇನಾ ಭಾವಸಾರ ಕ್ಷತ್ರಿಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭ ಹಾಗೂ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸಾಧನೆಗೆ ಹೆಣ್ಣು ಗಂಡು ವ್ಯತ್ಯಾಸವಿಲ್ಲ. ಈ ನಿಟ್ಟಿನಲ್ಲಿ ಮಹಿಳೆಯರು, ಯುವತಿಯರು ಎಲ್ಲಾ ಕ್ಷೇತ್ರಗಳ ಮೂಲಕ ದೇಶ ಕಟ್ಟುವ ಕೆಲಸ ಮಾಡ್ತಾ ಇರುವಂತದ್ದು ಶ್ಲಾಘನೀಯ ಕಾರ್ಯ ಎಂದರು. ಪ್ರಸ್ತುತ ವಿದ್ಯಾವಂತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಪರೀಕ್ಷಾ ಫಲಿತಾಂಶದಲ್ಲಿಯೂ ಕೂಡ ಸ್ಪರ್ಧೆ ಏರ್ಪಟ್ಟಿರುವಂತದ್ದು ಒಳ್ಳೆಯ ಬೆಳವಣಿಗೆಯಾಗಿದೆ. ಕಳೆದ 2022ರ ಯುಪಿಎಸ್ಸಿ ರ್ಯಾಂಕ್ನಲ್ಲಿ ಮೊದಲ 10ಕ್ಕೆ 10 ರ್ಯಾಂಕ್ ಪಡೆದಿರುವಂತದ್ದು ಕೇವಲ ಯುವತಿಯರು ಎಂಬುದು ಹೆಮ್ಮೆಯ ವಿಷಯವಾಗಿದೆ ಎಂದರು. ಇಲ್ಲಿ ಪುರಸ್ಕಾರ ಪಡೆದಂತಹ ವಿದ್ಯಾರ್ಥಿಗಳು ಕೂಡ ಭವಿಷ್ಯದಲ್ಲಿ ಇತರರಿಗೆ ಉದ್ಯೋಗ ನೀಡುವಂತಹ ಯೋಜನೆಯನ್ನ ರೂಪಿಸಿಕೊಳ್ಳಿ ಅಂತ ಕಿವಿಮಾತು ಹೇಳಿದರು.
ಮಹಾದೇವಿ ಕೈಲಾಸ ನಿಲಯಾಯ ನಮಃ.
ಕೋಟೆಂಗೂರು ಕೋಚಿಂಗ್ ಡಿಪೋ ಆಯ್ತು ಅಂದ್ರೆ ಇವತ್ತು ಚುನಾವಣೆ ಪೂರ್ವದಲ್ಲಿ ಇದೇ ಜಾಗದಲ್ಲಿ ಬಂದು ತುಳಜಾಭವಾನಿ ತಾಯಿಯ ಒಂದು ಆಶೀರ್ವಾದನ ಪಡೆದುಕೊಂಡು ನಾಮಪತ್ರವನ್ನು ಸಲ್ಲಿಸಿದ್ವಿ. ನನಗೆ ಆಶೀರ್ವಾದ ಮಾಡಿ ಮತ್ತೊಮ್ಮೆ ಸಂಸತ್ ಸದಸ್ಯನಾಗಿ ನಿಮ್ಮ ಮಧ್ಯೆ ಬೆರೆಯುವಂಥ ಒಂದು ಅವಕಾಶ ಮಾಡಿಕೊಟ್ಟಂತ ಸಮಾಜದ ನಮ್ಮ ಯುವ ಪೀಳಿಗೆಗಳ ಭವಿಷ್ಯಕ್ಕೋಸ್ಕರ ಒಬ್ಬ ಸಂಸತ್ ಸದಸ್ಯನಾಗಿ, ಶಾಸಕರಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ ಒಟ್ಟಾಗಿ ಒಂದಾಗಿ ಏನೇನು ಮಾಡಬೇಕು ಆ ದಿಕ್ಕಲ್ಲಿ ಆದ್ಯತೆಯನ್ನು ಕೊಟ್ಟು ನನ್ನ ಈ ಸರ್ವ ಆಗಬೇಕು. shivamogga ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ, ಸರ್ಕಾರ ಬದಲಾವಣೆ ಆಗಿರ್ಬೋದು, ಆದರೆ ಸರ್ಕಾರದಿಂದ ಏನು ಸಹಾಯಹಸ್ತವನ್ನು ತಂದು ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜಕ್ಕಿರ್ಬೋದು, ನಮ್ಮ ಕ್ಷೇತ್ರಕ್ಕಿರ್ಬೋದು, ಏನು ಆ ದಿಕ್ಕಲ್ಲಿ ಪ್ರಾಮಾಣಿಕ ಗಮನವನ್ನು ಕೊಡಬೇಕು, ಆ ದಿಕ್ಕಲ್ಲಿ ಎಲ್ಲ ಒಟ್ಟಾಗಿ ಗಮನವನ್ನು ಕೊಡ್ತೀವಿ ಅಂತ ಹೇಳಿ ಮೊದಲಾಗಿ ನನ್ನ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಆ FM radio ಸಮಾಜ ಎಷ್ಟು ಇವತ್ತು ಶಕ್ತಿಶಾಲಿ ಆಗಿದೆಯೋ ಅದಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಬಂದು ನಾನು ಕೂಡ ಈ ದೇಶಕ್ಕೆ ನನ್ನ ಬುದ್ಧಿವಂತಿಕೆಯನ್ನ, ನನ್ನ ಸಮಯವನ್ನ ಸಮರ್ಪಣೆ ಮಾಡ್ಬೋದು ಅಂತ ಹೇಳಿ ಇವತ್ತು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತು ಹೆಣ್ಣು ಗಂಡು ಅಂತೇಳಿ ವ್ಯತ್ಯಾಸ ಇಲ್ಲ, ಸಾಧನೆಗೆ ಯಾವುದೇ ಜೆಂಡರ್ ಇಲ್ಲ. ಹಾಗಾಗಿ ಇವತ್ತು ಪ್ರತಿಭಾ ಪುರಸ್ಕಾರ ಯಾರು ಕೂಡ ಕಮ್ಮಿ ಇಲ್ಲ. ಇವತ್ತು ಸಾಧನೆ ಮಾಡಲಿಕ್ಕೆ ಸಾಕಷ್ಟು ಕ್ಷೇತ್ರಗಳಿದೆ. ಅದನ್ನು ಸರಿಯಾದ ರೀತಿಯಲ್ಲಿ ನಾವೆಲ್ಲರೂ ಉಪಯೋಗಿಸ್ಕೊಂಡು, ಮೊನ್ನೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೊಟ್ಟಂಥ ಬಜೆಟ್ನಲ್ಲಿ ನಮ್ಮ ಯುವಶಕ್ತಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಕ್ರೋರ್ಸ್ ಟುಗೆದರ್ ಸಾಕಷ್ಟು ಬಜೆಟಲ್ಲಿ ಹಣವನ್ನು ಇಟ್ಟಿದ್ದಾರೆ. ಹಿಂದೆ ವಿದ್ಯಾಭ್ಯಾಸ ಮಾಡೋಕ್ಕೆ ಹಣದ ಕೊರತೆ ಇರ್ತಿತ್ತು. ವಿದ್ಯಾಭ್ಯಾಸ ಮಾಡಾದ್ಮೇಲೆ ಉದ್ಯೋಗಕ್ಕೆ ಸಮಸ್ಯೆಗಳಿತ್ತು. ಈಗೂ ಕೂಡ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಇದೆ. ಆದರೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಈಗಾಗಲೇ ಸರ್ಕಾರದಿಂದ ಅನುಕೂಲ ಮಾಡಿಕೊಳ್ಳುವಂಥ ಪ್ರಯತ್ನ. ಉದಾಹರಣೆಗೆ ಮೊನ್ನೆ ಬಜೆಟಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ರು, ದೇಶದ ಟಾಪ್ 500 ಟಾಪ್ ಕಂಪ್ನೀಸಲ್ಲಿ ಅವರಲ್ಲಿರುವಂಥ CSR fund utilise ಮಾಡಿಕೊಂಡು ನಮ್ಮ ಯುವಶಕ್ತಿಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಏನೇನು ಆದ್ಯತೆಯನ್ನು ಕೊಡ್ಬೋದು, ಸ್ಟೈಫಂಡನ್ನು ಕೊಟ್ಟು ಆ ದಿಕ್ಕಲ್ಲಿ ಗಮನ ಕೊಡ್ತಾರೆ. 1 ಕೋಟಿನ ನಾನು ಕೊಡಿಸಿದ್ದೆ. ಅಂದರೆ ಈ ರೀತಿ ಕೇವಲ ನಮ್ಮ shivamogga ಅಷ್ಟೇ ಅಲ್ಲ, ಶಿಕಾರಿಪುರದಲ್ಲಿ ಇರ್ಬೋದು, ನಮ್ಮ ಶಿರಾಳಕೊಪ್ಪದಲ್ಲಿ ಅಲ್ಲಿ ನಮ್ಮ ಭಕ್ತರಿದ್ದಾರೆ ತುಬರ್ಸಿ ಅಂತೇಳಿ. ನಮ್ಮ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಸಮಾಜದ ಬಂಧುಗಳು ನಮ್ಮ ತುಳಜಾಭವಾನಿಯ ದೇವಸ್ಥಾನವನ್ನು ಸಮುದಾಯವನ್ನು ಕಟ್ಟಬೇಕು, ಕೈಲಾದಂಥ ಸಹಕಾರವನ್ನು ಕೊಡುವಂಥ ಕೆಲಸವನ್ನು ಎಲ್ಲ ಒಟ್ಟಾಗಿ ಸೇರಿ ಮಾಡಿದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಈ ಸಂದರ್ಭದಲ್ಲಿ ನಮ್ಮ ಹಿರಿಯರಂತ.